ಮಾನವೀಯತೆ ಅನ್ನುವಂಥದ್ದು ಬಂದಾಗ ಎಲ್ಲ ಒಂದೇ. ಅದಕ್ಕೆ ಹೇಳ್ತಿದ್ರು, ಒಂದು ದೊಡ್ಡ ದವಾಖಾನೆ ಒಳಗ ಒಬ್ಬ ದೊಡ್ಡ ದವಾಖಾನೆ ಒಳಗ ನಾಲ್ಕು ಬೆಡ್ ಹಾಕ್ಯಾರ. ಒಂದು ಬೆಡ್ ಮ್ಯಾಗ ಲಿಂಗಾಯತರ ಹೆಣ್ಮಗಳಿಗೆ ಹೆರಿಗೆ ಬರಾಕತ್ತದ, ಇನ್ನೊಂದು ಬೆಡ್ ಮೇಲೆ ಜೈನರ ಹೆಣ್ಮಗಳು ಮಲ್ಕೊಂಡಾಳ, ಇನ್ನೊಂದು ಬೆಡ್ ಮೇಲೆ ಮುಸಲ್ಮಾನರ ಹೆಣ್ಮಗಳು ಮಲ್ಕೊಂಡಾಳ, ಇನ್ನೊಂದು ಬೆಡ್ ಮೇಲೆ ಕ್ರಿಶ್ಚಿಯನ್ರ ಹೆಣ್ಮಗಳು ಮಲ್ಕೊಂಡಾಳ. ಬ್ಯಾನಿ ಬಂದಾಗ ಅದೇನೇ ಹೇಳ್ತಾರಲ್ಲ ತ್ರಾಸ್, ಹಲಸಂಗಿ ಮಧುರು ಜನರು ಹೇಳ್ತಾರೆ, ಬ್ಯಾನಿಯ ತಿನ್ನುವಾಗ ಬ್ಯಾಡವ್ವ ಮಕ್ಕಳಂತ ನೋಡಿ ಎಷ್ಟು ಚಂದ ಬರ್ದಾರ ಇಲ್ಲಿ ಹಲಸಂಗಿ ಸ್ವಾಮಿ ಚನ್ನಮಲ್ಲಪ್ಪ ಸಿಂಪಿ ಲಿಂಗಣ್ಣವರು ಬರೀತಾರೆ ಗರತಿ ಹಾಡುಗಳಲ್ಲಿ. ಬ್ಯಾನಿಯ ತಿನ್ನುವಾಗ ಬ್ಯಾಡವ್ವ ಮಕ್ಕಳು, ಬಾಗಿ ಬಚ್ಚಲಕ ಹೋಗುವಾಗ ನೂರೊಂದು ಫಲವ ಬಯಸ್ಯಾರ ಶಿವನೇ ಅಂತ. ಅಷ್ಟದು ಬ್ಯಾನಿ ಬರುವಾಗ ಮಕ್ಕಳು ಬ್ಯಾಡ ಅಂದ್ರಂತ, ಅದನ್ನ ಎತ್ಕೊಂಡು ತಿಕ್ಕಿ ತಿಕ್ಕಿ ಮಾರಿ ಮಸಡಿ ಎಣ್ಣೆ ಹಚ್ಚಿ ತಿಕ್ಕುವಾಗ ಇನ್ನೂ ನೂರ ಒಂದು ಬೇಕಂದ್ರಂತ. ಅಲ್ಲಿ ನೋವು ಇದ್ದಾಗ ಬ್ಯಾಡ ಅಂದ್ರಂತ. ಅದು ಬಾಲಕರು ಇಲ್ಲದಾಗ ಬಾಡಿ ತವ್ವನ ಮಾರಿ ಬಾಲ ಚಂಡಾಡಿ ಬರುವಾಗ ಮಲಗಿಯೂ ಹೂವಿನಂಗೆ ಅರಳಿ ಬಿಡುತ್ತಂತ. ಹಂಗೈತಿ ಜಗತ್ತಿನ ನಿಯಮನ, ಹಂಗೈತಿ. ನೋವಾಗುವಾಗ ಬ್ಯಾಡ ಅನಸತಿ, ಅದ ಹುಡುಗ ಬೆಳೆದು ದೊಡ್ಡವಾಗಿ ಆಡುವಾಗ ಬೇಕನಸತಿ. ಇದು ಪ್ರಕೃತಿಯ ನಿಯಮ ಐತಿ, ಅದನ್ನು ಮನುಷ್ಯನಾದವ ಸ್ವೀಕಾರ ಮಾಡಬೇಕು. ಅದ್ಯಾಕ ರಾತ್ರಿ ಆತಪ್ಪ ಹತ್ತು ಹನ್ನೊಂದು ನಾ ಮಲಗುವುದೇ ಇಲ್ಲ, ಎಟ ದಿನ ಎಚ್ಚರಿರ್ತೀರಿ ನೋಡೋಣ ಅಂತದ್ದು, ಎಟ ದಿನ ಎಚ್ಚರಿರ್ತೀರಿ ನೋಡೋನು. ರಾತ್ರಿ ಮಲಗಲಿಲ್ಲ ಅಂದ್ರೆ ಹಗಲೆತ್ತು ತಿರುಗಾಡಿ ಹೋಗಿತೀನಿ, ಹೋಗಿತೈತಿ ಅದು. ಇಲ್ಲಪ್ಪ ನಾ ಹಠ ತೊಟ್ಟ ಇರ್ತೀನಿ, ನಾನು ತುಗುಡ್ಸಂಗೇ ಇಲ್ಲ, ಕೈ ಕಾಲು ಎಲ್ಲ ಹಗ್ಗಕ್ಕೆ ಕಟ್ಟಿಬಿಡ್ತೀನಿ, ಕಟ್ಟ ಅಂತದ್ದು. ಪ್ರಕೃತಿಯ ನಿಯಮಗಳೆಲ್ಲರಿಗೂ ಒಂದೇ ಅದಾವು ಸ್ವಾಮಿ, ಅವು ಯಾರಿಗೂ ಹೆಚ್ಚು ಕಡಿಮೆ ಇಲ್ಲ. ಅದನ್ನು ಗೆದ್ದು ಬಾಳಕ್ಕೂ ನಿನಗೆ ಅವಕಾಶ ಐತಿ, ಆದ್ರೆ ಅದನ್ನು ಶಿವಯೋಗಿ ಗೆದ್ದಾನ, ಶರಣ ಗೆದ್ದಾನ. ಹಾದ್ಯಾಗ ಬೀದ್ಯಾಗ ಹೋಗೋರಿಗೆಲ್ಲರಿಗೂ ಗೆಲ್ಲಕ್ಕಾಕತ್ತೇನ ಅದು? ಕೆಲವು ಪ್ರಕೃತಿಗೆ ಹೊಂದ್ಕೊಂಡು ಹೋಕ್ಕವ, ಕೆಲವರು ಪ್ರಕೃತಿಯ ನಿಯಮಗಳನ್ನು ಮೀರಿ ಬದುಕ್ಯಾರ. ಬದುಕ್ಯಾರಂದ್ರೂ ಸಹಿತ ಎಲ್ಲರಿಗೂ ಅಲ್ಲದು. ಎಲ್ಲರೂ I S ಅಕ್ಕರನ್, ಎಲ್ಲರೂ ಕೆ ಎಸ್ ಅಕ್ಕರನ್ ಇಲ್ಲ, ಅದ್ರಾಗೂ ಪರ್ಸೆಂಟೇಜ್ ಮೇಲೆ. ಮತ್ತು ಎಲ್ಲರೂ ಹಂಗೆ ಆಗೋರಿದ್ರೆ ಮತ್ತೆ ಚನ್ನಬಸವಣ್ಣ ಇದನ್ನ ಯಾಕೆ ಬರಿಬೇಕಾಗಿತ್ತು? ಕೋಟಿಗೊಬ್ಬ ಶರಣ ಅಕ್ಕನ, ಲಕ್ಷಕ್ಕೊಬ್ಬ ಭಕ್ತಕ್ಕನ, ಸಾವಿರಕ್ಕೊಬ್ಬ ಸತ್ಯಕ್ಕನ ಅಂತೇಳಿ. ಪ್ರಯತ್ನದಲ್ಲಿ ಇರೋದು ಯಾರೋ ಒಬ್ರು ಆಗಬಹುದು. ಹಂಗಂದ ಮಾತ್ರಕ್ಕೆ ಪ್ರಯತ್ನ ಬಿಡುವಂಗಿಲ್ಲ, ಪ್ರಯತ್ನ ಬಿಡುವಂಗಿಲ್ಲ. ಅಲ್ಲಿ ತ್ರಾಸ ಆಗ್ತಿರ್ತೈತಿ, ಅಲ್ಲಿ ನೋವು ಆಗ್ತಿರ್ತೈತಿ. ಅಲ್ಲಿ ಲಿಂಗಾಯತರ ಹೆಣ್ಮಗಳು ಪರಮಾತ್ಮನ ನೆನೆಸಬಹುದು, ಶಿವ ಶಿವ ಅನ್ಬೋದು, ಬಸವ ಬಸವ ಅನ್ಬೋದು. ಇಸ್ಲಾಮರ ಹೆಣ್ಮಗಳು ಅಲ್ಲಹ ಅನ್ಬೋದು, ಕ್ರೈಸ್ತರ ಹೆಣ್ಮಗಳು ಜೀಸಸ್ ಅನ್ಬೋದು, ಜೈನರ ಹೆಣ್ಮಗಳು ಅರ್ಹಂತ ಅನ್ಬೋದು. ನಾಲ್ಕು ಮಂದಿಯು ಡಿಲಿವರಿ ಆದ ಮೇಲೆ ಲಿಂಗಾಯತರ ಹೆಣ್ಮಗಳ ಮಗನನ್ನು ಬಸವಣ್ಣಗೆ ಹೋಲಿಸ್ಬೋದು, ಶಿವಗೆ ಹೋಲಿಸ್ಬೋದು, ಚನ್ನ ಬಸವಣ್ಣಗೆ ಹೋಲಿಸ್ಬೋದು. ಕ್ರಿಶ್ಚಿಯನ್ರ ಹೆಣ್ಮಗಳು ಪ್ರಿನ್ಸ ಅನ್ಬೋದು, ಪ್ರಿನ್ಸಸ್ಸ ಅನ್ಬೋದು. ಜೈನರ ಹೆಣ್ಮಗಳು ವರ್ಧಮಾನ ಅನ್ಬೋದು, ಮಹಾವೀರ ಅಂತ ಮುದ್ದು ಮಾಡ್ಬೋದು. ಹೌದಾ? ಮುಸಲ್ಮಾನರ ಹೆಣ್ಮಗಳು ಮೊಹಮ್ಮದ್ ಅನ್ಬೋದು, ಮಹಬೂಬ್ ಸುಬಾನಿ ಅನ್ಬೋದು. ನಾಲ್ಕು ಮಂದಿ ಕೇಳಿ ನೀವು ಬ್ಯಾನಿ ಮಾತ್ರ ಒಂದೇ ಇರ್ತಾವ, ಅದು ವ್ಯತ್ಯಾಸ ಇಲ್ಲ. ನಾಲ್ಕು ಮಂದಿ ಕೇಳ್ರಿ ಬ್ಯಾನಿ ಒಂದೇ ಇರ್ತಾವ. ನಾಲ್ಕು ಮಂದಿಗೂ ಆಪರೇಷನ್ ಮಾಡಿದ್ರೆ ಡಾಕ್ಟರ್ ಬೇರೆ ಬೇರೆ ಇದ್ರೂ ಸಹಿತ ಔಷಧ ಒಂದೇ ಇರ್ತೈತೆ ಅಲ್ಲಿ ಅವ್ರಂತಾರ. ಅದಕ್ಕೆ ಭೇದಗಳನ್ನು ಯಾಕೆ ಮಾಡಕ್ಕೆ ಹೋಕ್ಕಿರಪ್ಪ? ಪ್ರಪಂಚದಲ್ಲಿ ವೈವಿಧ್ಯತೆಯಿಂದ ಬದುಕಾಕ ಮನುಷ್ಯರನ್ನ ಸ್ವಲ್ಪ ಕಪ್ಪು ಬಿಳುಪು ಕರ್ಗ ಬೆಳಗ ಮಾಡಿಟ್ಟಾನ. ಯಾಕೆ ಮಾಡಿಟ್ಟಾನ ಅಂದ್ರೆ ಅವ್ರು ಇವ್ರ ಗುರುತು ಸಿಗಲಿ, ಇವ್ರಿಗೆ ಅವ್ರ ಗುರುತು ಸಿಗಲಿ ಅಂತ ಮಾಡಿಟ್ಟಾನ. ಎಲ್ಲವೂ ಒಂದ ನಮೂನೆ ಆದ್ರೆ ಅನಾಹುತ ಆದೀತು ಅಂತೇಳಿ ಸ್ವಲ್ಪ ವ್ಯತ್ಯಾಸ ಮಾಡ್ಯಾನಂತ. ಐತಲ್ಲ ಈಗ ಎಲ್ಲವೂ ಒಂದ ನಮೂನೆ ಆಗಿಬಿಟ್ರೆ ಏನು ಮಾಡೋರು ನೀವು? ಒಂದ ಮನ್ಯಾಗ ಮೂರು ಮಂದಿ ಅವಳಿ ಜವಳಿ ಇದ್ರೆ ದೌಡ್ ಯಾರನ್ನೂ ಗೊತ್ತಿಡಕ್ಕಾಗಿಲ್ಲ.
ನಾವು ನೋಡ್ತಿರ್ತೀವಿ, ಒಂದ ಮನ್ಯಾಗ ಮೂರು ಮಂದಿ ಅವಳಿ ಜೋಳಿ ಇರ್ತಾವ ಅಥವಾ ಇಬ್ಬರು ಅವಳಿ ಜೋಳಿ ಇರ್ತಾರ, ಒಟ್ಟ ಗುರ್ತು ಹಿಡಿಯೋಕ್ಕಾಗೋದಿಲ್ಲ ನೋಡ್ರಿ. ಅಣ್ಣ ಬಂದ್ರೆ ತಮ್ಮ ಬಂದಂತೀವಿ, ತಮ್ಮ ಬಂದ್ರೆ ಅಣ್ಣ ಬಂದಂತೀವಿ. ಹಿಂಗೆ ಯಾಕಂದ್ರೆ ನಮ್ಮ ಇಂದ್ರಿಯಗಳ ಅಷ್ಟು ಸಂಕುಚಿತ ಅದಾವು, ಗೊತ್ತಾಗೋದಿಲ್ಲ ಅವಕ್ಕೆ. ಇಪ್ಪತ್ತು ವರ್ಷ ಕೂಡಿ ಆಡಿದವರು ಇಪ್ಪತ್ತು ವರ್ಷ ಕೂಡಿ ಆಡಿದವ್ರು ಯಾವಾಗಾರ ಒಮ್ಮೆ ಭೇಟಿ ಆದ್ರೆ ದೌಡವ್ರನ್ನ ಗುರ್ತು ಹಿಡಿಯಂಗಿಲ್ಲ ನಾವು. ನೀವ ಅಲ್ಲ ನೀವ ಅಲ್ಲ ಅನ್ಕೊಂತ ಭಾಳತನ ಮಾತಾಡಿ ಆಮೇಲೆ ಗುರ್ತು ಹಿಡಿಯಕ್ಕೆ ಹೋಕ್ಕಿವಿ ಅವ್ರನ್ನ. ಅದಕ್ಕೆ ಅನ್ಸಾಕತ್ತೈತೆ ನನಗೆ ಆಗಲಿಂದ ಕೇಳ್ಬೇಕು ಕೇಳ್ಬೇಕಂತೇಳಿ. ಒಮ್ಮೆಗೆ ಗುರ್ತು ಹಿಡಿಯಂಗಿಲ್ಲ, ಯಾಕಂದ್ರೆ ನಮ್ಮ ಇಂದ್ರಿಯಗಳಷ್ಟು ಸಂಕುಚಿತ ಅದಾವ, ಅಷ್ಟು ಸೂಕ್ಷ್ಮ ಅದಾವ ನಮ್ಮ ಇಂದ್ರಿಯಗಳು. ಇಷ್ಟೊಂದು ವ್ಯವಸ್ಥೆಯಲ್ಲಿ ನಾವು ಬದುಕಾಕತ್ತೀವಿ. ಅದಕ್ಕೆ ಸೊನ್ನಲಿಗೆ ಸಿದ್ದರಾಮರು ಹೇಳ್ತಾರ, ಬಣ್ಣ ಹಲವಿರ್ಬೋದು, ಆದ್ರೆ ಎಲ್ಲಾ ಬಣ್ಣ ಬಿಳೆ ಬಣ್ಣದಾಗ ಕೊಡ್ತಾವ. ಹಂಗ ಈ ಲೋಕದಲ್ಲಿ ಜೀವರಾಶಿಗಳು ಬೇರೆ ಬೇರೆ ಇರ್ಬೋದು, ಎಲ್ಲಾ ಜೀವಿಗಳನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತ ಒಬ್ಬನೇ ಇದ್ದಾನೆ, ಆತನೇ ಪರಮಾತ್ಮ, ಆತನೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಒಬ್ಬನ ಅದಾನ. ಅದಕ್ಕೆ ಯಾರಿಗೂ ಕೇಡು ಬಯಸಬೇಡ್ರಿ, ಯಾರಿಗೂ ಕೆಟ್ಟ ಮಾಡಬೇಡ್ರಿ. ಸಕಲ ಜೀವಿಗಳಲ್ಲಿ ನೀನೇ ಇಪ್ಪೆಯ್ಯ, ಮಣಿಗಣ ಸೂತ್ರದಂತೆ ತ್ರಿಣಯ ನೀನಿಪ್ಪೆಯಯ್ಯ. ಎಷ್ಟು ಚಂದ ಬರೀತಾರ ನೋಡಿ. ಈ ಎಣಿಸುವಡೆ ತನು ಭಿನ್ನವೋ ನೋಡುವಡೆ ಆತ್ಮನೊಬ್ಬನೇ ಕಾಣಿರೋ. ಎಣಿಸುವಡೆ ತನು ಭಿನ್ನ, ನೋಡಾಕ ಶರಣ ಬಸವದೇವರು, ನೋಡಾಕ ಗವಾಯಿಗಳು, ನೋಡಾಕ ತಬಲಾಜಿಯವರು, ನೋಡಾಕ ಶ್ರೋತೃಗಳು, ನೋಡಾಕತ್ರ ಶರೀರಗಳ ಭಿನ್ನದಾವ, ನಾಮಗಳ ಬೇರೆ ಅದಾವ, ಹೆಸರುಗಳ ಬೇರೆ ಅದಾವ, ರೂಪ ಬೇರೆ ಅದಾವ. ನಂದು ಹೇಳುವುದು, ಇವ್ರದ್ದು ಹಾಡೋದು, ಇವರು ಬಾರಿಸೋದು, ನಿಮ್ಮದು ಕುಂತು ಕೇಳುವುದು, ನಿಮ್ಮ ನಿಮ್ಮ ಮನೆಯೊಳಗೆ ನಿಮ್ಮ ನಿಮ್ಮದೊಂದೊಂದು ಉದ್ಯೋಗ ಬೇರೆ ಅದಾವ. ಆದ್ರೆ ಮಾತ್ರ ಎಲ್ಲರ ಹೃದಯದೊಳಗಿರ್ತಕ್ಕಂಥ ಚೈತನ್ಯ ಮಾತ್ರ ಒಂದೈತಿ, ಅದು ಆತ್ಮ, ಅದು ಪರಮಾತ್ಮನಿಂದ ಬಂದದ್ದು. ಅದಕ್ಕೆ ಯಾರಿಗಾರ ನೋವು ಆದ್ರೆ ಯಾಕೆ ನಾವು ಏ ಮರಗ್ತೀವಿ ಅಂದ್ರೆ ಒಳಗೆ ಮರಗಕ್ಕಸ್ತತಿ ಅಂತ. ನಿನ್ನೊಳಗಿರೋದು ಅದ, ನನ್ನೊಳಗಿರೋದು ಅದ. ಸಂಬಂಧ ಇಲ್ಲದವ್ರು ದೂರದ ದೇಶದಾಗ ಯಾರೋ ದುಃಖದಾಗಿದ್ರೆ ಯಾಕೆ ನಾವು ದುಃಖ ಮಾಡ್ಕೊಂತೀವಿ ಅಂದ್ರೆ ಚೈತನ್ಯ ಒಂದೈತಿ. ಕೊಳ್ಳಾಗ ನೂರ ಎಂಟು ಮಣಿ ಹಾಕ್ಕೊಂಡಿರ್ಬೋದು, ನೂರ ಎಂಟು ಮಣಿ ಹಾಕ್ಕೊಂಡಿರಂದ್ರು ನೂರ ಎಂಟು ಮಣ್ಯಾಗ ಹಾದ ದಾರ ಮಾತ್ರ ಒಂದ ಐತಿ. ನೋಡಿ ಚಂದ. ತಾಯಂದ್ರು ಮೇಲಾಗುಂಟ ಹಾಕೊಂಡಿರ್ತೀರಿ, ಬಂಗಾರ ಬೋರ್ಮಾಳ ಸರ ಹಾಕೊಂಡಿರ್ತೀರಿ, ಒಂದೊಂದು ಗುಂಡಿಗೆ ಒಂದೊಂದು ದಾರ ಹಾಕೊಂತೀರಿ. ಹಾಕೊಂಡು ನೋಡ್ರಿ ಚಂದರ ಕಾಣ್ತತಿನ. ಹಾಕೊಂಡು ನೋಡ್ರಿ, ಹಾಕೊಂಡ್ರು ನೋಡಿ ಚಂದ್ರ ಇಲ್ಲದು. ಎಲ್ಲಾ ಮಿನ್ನ ಮಿನ್ನ ಮೇಲಾಗುಂಡಿದ್ರು ಒಂದ ದಾರದಾಗ ಇರ್ತಾವ. ಹೌದಾ? ನಮ್ಮಂತ ಸ್ವಾಮಿಗಳು ನೂರ ಎಂಟು ಮಣಿ ರುದ್ರಾಕ್ಷಿ ಹಾಕೊಂಡ್ರು ದಾರ ಮಾತ್ರ ಒಂದೇ ಇರ್ತತಿ. ಅದಕ್ಕ ಬಾಲಲೀಲ ಮಹಂತ ಶಿವಯೋಗಿಗಳು ಹೇಳ್ತಾರ, ಕುಂಭ ಸಹಸ್ರ ಬಿಂಬದಲ್ಲಿ ಅಡಗಿ ತೋರುವ ಸೂರ್ಯನೊಬ್ಬನಲ್ಲದೆ ಇಬ್ಬರುಂಟೆ ಮರುಳೆ. ಕುಂಭ ಒಂದು ಸಾವಿರ ಕೊಡ ತೊಗೊಂಬಂದು ಇಲ್ಲಿ ಇಡ್ರಿ ನೀವು, ಹೌದಾ? ಸಾವಿರ ಕೊಡ ತುಂಬಿಡ್ರಿ, ಮ್ಯಾಲೆ ಸೂರ್ಯ ನೋಡ್ರಿ ಒಬ್ಬನ ಇರ್ತಾನ, ಕೆಳಗೆ ಕೊಡದಾಗ ಹಣಿಕೆ ಹಾಕಿ ನೋಡ್ರಿ ಎಷ್ಟು ಮಂದಿ ಸೂರ್ಯರು ಕಾಣ್ತಾರ? ಸಾವಿರ ಕೊಡ ಇದ್ರೆ ಸಾವಿರ ಮಂದಿನ ಕಾಣ್ತಾರ. ಕೊಡದಾಗ ಸಾವಿರ ಕಾಣಕತ್ತಾವ, ಮ್ಯಾಲೆ ನೋಡಿದ್ರೆ ಒಬ್ಬನ ಅದಾನ. ಹಂಗ ಲೋಕದಾಗ ನಾನಾ ಥರದ ಜೀವಿಗಳು ಕಾಣಕತ್ತಾವ. ಇವರೆಲ್ಲರ ಒಳಗಿರುವಂಥ ಈ ಕುಂಭದಾಗಿರುವಂಥ ಸೂರ್ಯ ಆತ್ಮನೊಬ್ಬನೇ. ಅದಕ್ಕೆ ನೀನು ಸರ್ವರಲ್ಲಿ ಗುಣಭರಿತನೆಂದು ನಿನಗೆ ಮಣಿಯುತ್ತಿದ್ದೆ ಕಾಣ ರಾಮನಾಥ. ಯಾಕೆ ನಾವು ನಿಮಗೆ ಶರಣಾರ್ಥಿ ಅನ್ನೋದಂದ್ರೆ ನಿಮ್ಮೊಳಗ ಅವನ ಅದಾನ, ನಮ್ಮೊಳಗು ಅವನ ಅದಾನ. ಅದಕ್ಕೆ ಸೊನ್ನಲಿಗೆ ಸಿದ್ದರಾಮರು ಹೇಳ್ತಾರ, ನಾನು ಎಲ್ಲರಿಗೂ ಶರಣಾರ್ಥಿ ಎಂಬೇನಯ್ಯ, ನಾ ಎಲ್ಲರಿಗೂ ಕೈ ಮುಗಿತೀನಿ. ಅವರು ಮಾಡಿದರೇನು ಮಾಡದಿದ್ದರೇನು ಅವರೊಳಗೆ ನೀನಿಪ್ಪಿ ಎಂದು ನಾ ಕೈ ಮುಗಿದೇನಯ್ಯ ಕಪಿಲ ಸಿದ್ಧ ಮಲ್ಲಯ್ಯ ಅಂತ ಹೇಳ್ತಾನವ ನೋಡಿ.
ನಾವೆಲ್ಲರಿಗೂ ಶರಣಾರ್ಥಿ ಅಂತೀವಿ, ಕೆಲವ್ರು ಸುಮ್ಮನೆ ಕುಂತಿರ್ತಾರೆ, ಕೆಲವ್ರು ಚಪ್ಪಳಿ ಹೊಡಿತಿರ್ತಾರೆ. ಹೊಡಿಬೇಕಾದಾಗ ಹೊಡೆಯಂಗಿಲ್ಲ, ತಿಳ್ಕೊಡ್ರಿ ನೀವು, ಹೊಡಿಬೇಕಂದಾಗ ಹೊಡೆಯಂಗಿಲ್ಲ. ಚಲೋ ಮಾತುಗಳು ಮನಸ್ಸಿಗೆ ಮುಟ್ಟಿದಾಗ, ಸತ್ಯವಾದ ಮಾತುಗಳು ಮೆದುಳಿಗೆ ತಟ್ಟಿದಾಗ ಹೌದಪ್ಪ ಇದು ಸತ್ಯ ಐತೆ ಅಂತ ಚಪ್ಪಳಿ ಹೊಡೆದು ಅದಕ್ಕೆ ಸಪೋರ್ಟ್ ಕೊಡಂಗಿಲ್ಲ. ಶರಣಾರ್ಥಿ ಅಂದಾಗ ಚಪ್ಪಳಿ ಹೊಡಿತಾವ. ಹಂಗಾರೆ ದಾರ್ಯಾಗ ಬರ್ತಿರ್ತೀರಿ ನೀವು, ನೀವು ದಾರ್ಯಾಗ ಬರುವಾಗ ಯಾರೋ ಒಬ್ರು ಕೈ ಮುಗಿದ್ರೆ ಚಪ್ಪಳಿ ಹೊಡೆದು ನೋಡ್ರಿ ಎಷ್ಟು ಆಭಾಸ ಆಕತ್ತದ ಅಂದ್ರೆ ಅದು ಗೊತ್ತಾಕೈತಿ ಇವ್ರಿಗೆ, ಇದು ಗೊತ್ತಾಗಂಗಿಲ್ಲ. ಇದ ನಮಗೆ ವಜ್ಜೆ ಬಂದೈತಿ ಅಂತ ಹೇಳ್ತಾರೆ ಬಸವಣ್ಣ. ಎಲ್ಲ ಗೊತ್ತಾಕೈತಿ ನಿಮಗೆ, ಕಂಡಾಪಟ್ಟಿ ಹಾವ ಮಾಡೋದು ಗೊತ್ತಾಕತಿ, ಇಪ್ಪತ್ತು ವರ್ಷದ ದ್ವೇಷ ಇಟ್ಟು ಸಾಧಿಸೋದು ಗೊತ್ತಾಕತಿ ಹೇಳ್ತಾರ ಅವ್ರು ಬಸವಣ್ಣ. ಅಂದು ನೀರಿಂಗೆ ನೇಣಿಂಗೆ ಹೊರಗಾದವರು ಅಂದಿಂಗೆ ಬಾರರು ಹಿಂದೇಕೆ ಬಂದರು ಅಂತ ಕೇಳ್ತಾರ. ಅಂದಿಂಗೆ ಬರದವ್ರು ಹಿಂದ್ಯಾಕೆ ಬಂದರು ಅಂತ ಕೇಳ್ತಾರ ನೋಡು. ಇದೆಲ್ಲ ನಿಮಗೆ ಗೊತ್ತಾಕತಿ, ಹಾವ ಸಾಧ್ಸಾಕ್ ಬರ್ತೈತಿ, ದ್ವೇಷ ಸಾಧ್ಸಾಕ್ ಬರ್ತೈತಿ. ನಾಳೆ ಹೊಡಿಬಾರದ ಹೊಡಿತು ಪ್ರಕೃತಿ ಅಂದ್ರೆ ನಾವು ನೀವು ಒಂದ ಅಂತ ಅನ್ನಕ್ ಬರ್ತೈತಿ ಅಂತ ನೋಡ್ರಿ. ಮೊದಲ ಇದನ್ನು ತಿಳ್ಕೊಂಡು ಅಂತ ಬಿಟ್ಟಿದ್ರೆ ಚಂದ ಇರ್ತಿತ್ತಲ್ಲ. ಎಲ್ಲರ ಹೃದಯದಲ್ಲಿ ಪಾತ ನೀನೇಯ, ಇದನ್ನೆಲ್ಲವನ್ನು ಮಾಡಿದವನೊಬ್ಬನಿದ್ದಾನೆ. ಅದಕ್ಕೆ ಹಲಸಂಗಿ ಮಧುರು ಚಂದ್ರ ಹೇಳ್ತಾರ, ನಿಲ್ಲು ನಿಲ್ಲೆಲೆ ನವಿಲೆ ನಿನ್ನ ಕಣ್ಣುಗಳೇಸೋ ಕಣ್ಣ ಬಣ್ಣಗಳೇಸೋ ಎಣಿಸಲಾರೆ. ಹಲಸಂಗಿ ಮಧುರು ಚಂದ್ರು, ನಿಲ್ಲು ನಿಲ್ಲೆಲೆ ನವಿಲೆ ನಿನ್ನ ಕಣ್ಣುಗಳೇಸೋ ಕಣ್ಣ ಬಣ್ಣಗಳೇಸೋ ಎಣಿಸಲಾರೆ, ಎಲ್ಲ ರಚಿಸಿದವನು ತಾನೆಲ್ಲಿ ಅಡಗಿಹನು ಹೇಳುಬಾರೆ ನೀ ಹೇಳುಬಾರೆ. ಒಂದು ನವಿಲು ರೆಕ್ಕೆ ಬೀಚಿ ಕುಣಿತಿತ್ತು. ಮನುಷ್ಯರಿಗೆ ಒಂದು ಕಣ್ಣದ, ಒಂದು ಕಣ್ಣಿನೊಳಗ ಒಂದು ಕರೆ ಗುಡ್ಡದ, ಒಂದು ಚಿಕ್ಕೆದ. ಆದ್ರೆ ನವಿಲಿನ ಗೆರಿ ನೋಡ್ರಿ, ಒಂದೊಂದು ರೆಕ್ಕಿಗೆ ಒಂದೊಂದು ಪಕ್ಕಕ್ಕೆ ಒಂದೊಂದು ಪಕ್ಕಕ್ಕೆ ಒಂದೊಂದು ಪದ್ಮದ, ಪದ್ಮದಾಗ ಒಂದು ಕರೆ ಟಿಕ್ಕೆದ, ಮೈ ತುಂಬ ಚಿಕ್ಕೆದವ. ಇಷ್ಟಾಕೊಂದ ಕಣ್ಣು ಮಾಡ್ಯಾನ. ನೋಡ್ಬೇಕಾದ್ರೆ ತತ್ತಿ ಆಕಾರದಾಗ ಈಟಿದ್ದಿ, ಹೊರಗೆ ಬಂದ ಮೇಲೆ ಇಟ್ಟಾಕೊಂದ ಅದಿದಿ, ಮುದುಡಿದಾಗ ಈಟಕ್ಕಿದಿ, ಅರಳಿದಾಗ ಇಷ್ಟಕ್ಕಿದಿ, ಇಟ್ಟಿಟ್ಟು ಗೆರಿ ಒಳಗೆ ಇಷ್ಟಿಷ್ಟಾಕೊಂದ ಮಾಡಿ ಇಟ್ಟಾನಲ್ಲ, ಅದನ್ನು ಮಾಡಿದ ಅವ ಎಲ್ಲಿ ಅದಾನ ನಿನಗೆ ಗೊತ್ತಿದ್ರು ಹೇಳು ಅಂತ ಹೇಳ್ತಾರ ಹಲಸಂಗಿ ಮಧುರ ಚೆನ್ನರು. ಎಲ್ಲ ರಚಿಸಿದವನು ತಾನೆಲ್ಲಿ ಅಡಗಿಯನು ಹೇಳುಬಾರೆ, ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಚಿಲಿಮಿಲಿ ಚಿಲಿಮಿಲಿ ಅಂತ ಓದ್ತಿರ್ತಾವವ. ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಸ್ವರದಿಂದ ಹಾಡ್ತಿರ್ತಾವ ನೋಡು, ಕುಹೂ ಕುಹು ಅಂತ ಊದ್ತಾವ. ಎರಗಿ ಬಂದಾಡುವ ತುಂಬಿಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಕೊಳನ ತಡಿಯಲ್ಲಿ ಆಡುವ ಹಂಸೆಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಚನ್ನ ಮಲ್ಲಿಕಾರ್ಜುನನು ಎಲ್ಲಿದ್ದಿಹನೆಂದು ಹೇಳಿರೆ. ಇದನ್ನೆಲ್ಲವನ್ನು ಮಾಡಿದವನೊಬ್ಬನಿದ್ದಾನೆ, ಭಗವಂತನಿದ್ದಾನೆ, ಪರಮಾತ್ಮನಿದ್ದಾನೆ. ನೀ ಏನಾರ ಅನ್ನು. ಅದಕ್ಕೆ ಕಾಶ್ಮೀರದಿಂದ ಒಬ್ಬ ಶರಣ ಶರಣಮ್ಮ ಬರ್ತಾಳ, ಬೀಡಾಡೆ ಅಂತ ಆಕಿನ ವಚನದ ನಾಮಾಂಕಿತ. ಬೇಗಳಿದು ಮಹಾರಾಷ್ಟ್ರದಾಗ ಬೇಗಳ ಬೈತಾರೆ ಇವರು. ಇದು ಬೀಡಾಡೆ ಅಂದ್ರೆ ಭಾಳ ಮಂದಿ ಬೇಗಳಂತ ತಿಳ್ಕೊಂಡಾರ ಹೆಣ್ಮಕ್ಳು. ಬೀಡಾಡೆ ಅಂದ್ರೆ ಬೀಡು ಅಂದ್ರೆ ಬಯಲು, ಆಡು ಅಂದ್ರೆ ಬಯಲೊಳಗ ಆಡು, ಪರಮಾತ್ಮನಿಗೆ ಬೀಡಾಡಿ ಅಂತ ಕರಿತಿರ್ತಾರೆ. ಈಗ ಊರಾಗ ಒಂದಿಷ್ಟು ದನ ಇರ್ತಾವ ನೋಡ್ರಿ, ಯಾವ ದನ ಅಂದ್ರೆ ಬೀಡಾಡಿ ದನ, ಅವ್ನ ಯಾರು ಕಟ್ಟೋರೋ ಇರುದಿಲ್ಲ.
ಕಟ್ಟವ್ರು ಇರೋದಿಲ್ಲ, ಅವಕ್ಕೆ ಮೇವು ಹಾಕೋರು ಇರೋದಿಲ್ಲ. ಯಾಕಂದ್ರೆ ಬಸವಿ ದನ ಅಂತವು. ಹಂಗೆ ದೇವ್ರಂದ್ರೆ ಬಿಡಾಡಿ ಅಂತವ, ಹೆಸರ ಇಡ್ಲಿಲ್ಲ ಆಕಿ. ನಿನ್ನ ವಚನದ ನಾಮಾಂಕಿತ ಏನು ಇಡ್ತಿ ಅಂದ್ರೆ ಬಂತಲೇ ದೇವಿ, ಬಂತಲೆ, ಆಕಿನ ಹೆಸರೇ ಬಂತಲೆ. ಬಂತಲೆ ಅಂದ್ರೆ ಕಾಶ್ಮೀರದ ಭಾಷೆಯಲ್ಲಿ ಕೌದಿ ಅಂತ ಕರೀತಾರೆ. ಕಾಶ್ಮೀರದ ಭಾಷೆಯಲ್ಲಿ ಕೌದಿ ಮಾಂಡವ್ಯಪುರದ ರಾಣಿ ಅಂತಕಿ, ಮಾಂಡವ್ಯಪುರದ ಅರಸನ ತಂಗಿ ಅಂತಕಿ ವೈರಾಗ್ಯ ಬಂದು ಬಂದ್ಲಂತ, ವೈರಾಗ್ಯ ಬಂದು ಬಂದ್ಲಂತ. ಏನ್ ಕೈ ತೊಳ್ಕೊಂಡು ಮುಟ್ಟಬೇಕು ಅಷ್ಟು ಸೌಂದರ್ಯವತಿ ಆಗಿದ್ಲಂತ. ಅಕ್ಕ ಮಹಾದೇವಿಯವರಿಗೆ ಹೆಂಗ ಮಲ್ಲಿಕಾರ್ಜುನನಲ್ಲಿ ಪ್ರೇಮ ಉಕ್ಕಿ ಕೌಶಿಕನನ್ನು ಧಿಕ್ಕರಿಸಿ ಕಾಮಾದಿಗಳನ್ನು ಗೆದ್ದು ಹಸಿವೇ ನಿಲ್ಲು, ತೃಷೆಯೇ ನಿಲ್ಲು, ವಿಷಯ ವ್ಯಸನಗಳೇ ನಿಲ್ಲು ಅಂತ ಹೆಂಗ ಕಲ್ಯಾಣಕ್ಕೆ ಅಕ್ಕ ಬರ್ತಾರೆ. ಹಂಗ ಅಕ್ಕ ಹೆಂಗ ಬಂದ್ರು? ಅಕ್ಕ ಬಂದ ದಾರಿ ನಾಲ್ಕುನೂರು ಕಿಲೋಮೀಟರ, ಬಂತಲಾದೇವಿ ಬಂದ ದಾರಿ ಮೂರು ಸಾವಿರ ಕಿಲೋಮೀಟರ. ಇವರೆಲ್ಲರೂ ಕಲ್ಯಾಣಕ್ಕೆ ಬಂದರು ಬಸವಣ್ಣನ ಕಾಲದಲ್ಲಿ. ಯಾರು ಪ್ರಚಾರ ಮಾಡಿದ್ರು? ಯಾರು ಪ್ರಚಾರ? ಇವತ್ತು ಅದ ಕಾಶ್ಮೀರದಾಗ ಹೋಗಿ ಕೇಳ್ರಿ ನೀವು ಬಸವಣ್ಣ ಅಂದ್ರೆ ಗೊತ್ತಿಲ್ಲ ಅವ್ರಿಗೆ. ಪ್ರಚಾರ ಮಾಡಕ್ಕೆ ನಮ್ಮ ಕಡೆಯಿಂದ ಆಗಿಲ್ಲ. ಈಗ ಇತ್ತಿತ್ಲಾಗ ಓಟು ಪ್ರಚಾರಕ್ಕೆ ಬರಾಕತ್ತೈತಿ. ಆಕೆ ಬರುವಂಥ ದಾರಿ ಒಳಗ ಏನೋ ಪರಮಾತ್ಮ ಕತೆ ಬರ್ತದೆ. ಜಂಗಮ ವೇಷದಲ್ಲಿ ಹೋಗಿ ಕೇಳಿದಂತ, ಯಾಕೆ ಸುಮ್ಮನೆ ಹೊಕ್ಕಿದಿ ಕಲ್ಯಾಣ ಕಲ್ಯಾಣ ಅಂತ, ಎಲ್ಲಿ ಐತೆ ಏನದ, ಅದೆಲ್ಲಿ ಐತಿ ಕಲ್ಯಾಣ ತೊಗೊಂಡು ಏನು ಮಾಡವ, ಅಲ್ಲಿ ಹೋಗಿ ಏನು ಮಾಡಾಕಿ ಅನುಭವ ಮಂಟಪ ಬಸವಣ್ಣ ಅಂತ, ಅಲ್ಲೇನು ಮಾಡಾಕಿ, ನಾ ಅದೀನಿ ನೀನು ಅಂತಃಪುರಕ್ಕೆ ಓದ್ಬಿಡ್ತೀನಿ, ನಾನಾ ನಿನ್ನ ಮದುವೆ ಆಗಿ ಬಿಡ್ತೀನಿ ಅಂತಂತಂದ್ರೆ ಆಕಿ ಹೇಳಿಲ್ಲಂತೆ. ನೋಡ್ರಿ, ಎಂದರ ಒಂದಿನ ಸೋರಿ ಹೋಗು ದೇಹ ಬಾಡಿ ಹೋಗು ಹೂವು ಇದ್ದಂಗ ಇದ್ರ ಮ್ಯಾಗಿನ ಮೋಹ ನನಗಿಲ್ಲ, ಶರಣರ ಸಂಘದೊಳಗಿದ್ದು ಅನುಭವವನ್ನು ಸಂಪಾದಿಸಿ ಭೂಮುಕ್ತಳಾಗಾಕ ನಾ ಬಂದೀನಿ ಅಂತ ತಿಳ್ಕೊಂಡು ಜಂಗಮನಿಗೆ ಹೇಳಿಲ್ಲಂತ. ತತ್ತಲೆ ಬಂದ್ಲು. ಕೊನೆಗೆ ಆ ಜಂಗಮ ಗುಡಿಸಲಾಗಿದ್ದ ಒಂದು ಮುದುಕಿಗೆ ಹೇಳಿದಂತ, ಪ್ರಪಂಚ ಭಾಳ ಸುಮಾರೈತಿ, ತಿಳಿಲಾರದಂಥ ಜನ ಐತಿ, ತಿಳಿದಂತಾಕಿ ಜ್ಞಾನಿ ಅದಾಳ, ತೋಳವ ಒಂದು ಕೌದಿನರ ಹೊಚ್ಚಕಿಗಂತ ಹೇಳಿದಕ್ಕೆ ಕೌದಿ ಹೊಚ್ಕೊಂಡು ಬಂದದಕ್ಕೆ ಆಕಿಗೆ ಬಂತಲಾದೇವಿ ಅಂತ ಕರೀತಾರೆ. ಬಂತಲೆ ಬಂತಲೆ ಕೌದಿ. ಆಕಿ ಕಲ್ಯಾಣಕ್ಕೆ ಬಂದು ವಚನಗಳನ್ನು ಬರೀತಾಳೆ. ಊರ ಒಳಗೆ ಬ್ರಾಹ್ಮಣ ಬಯಲು, ಊರ ಹೊರಗೆ ಅಂತ್ಯಜ ಬಯಲು. ಎಷ್ಟು ಅದ್ಭುತವಾದ ಮಾತುಗಳನ್ನು ನೋಡ್ರಿ ನೀವು. ಊರೊಳಗ ಬ್ರಾಹ್ಮಣ ಬಯಲು, ಊರ ಹೊರಗ ಅಂತ್ಯಜ ಬಯಲು. ಹೌದಾ? ಮ್ಯಾಗ ಹೆಲಿಕಾಪ್ಟರ್ನಾಗ ಹತ್ತಿ ಕೆಳಗೆ ನೋಡ್ರಿ ಬಿಜಾಪುರ ಏಟ್ ಕಾಣ್ತದೆ, ಕಡ್ಡಿ ಪಿಟ್ಟಿಗೆ ಆಟ ಕಾಣ್ತದೆ. ಹೌದಾ? ಒಂದಿಟ್ಟು ಕಡ್ಡಿ ಪಿಟ್ಟಿಗೆ ಆಟ. ಬಿಜಾಪುರ ಒಂದಿಟ್ಟು ಕಡ್ಡಿ ಪಿಟ್ಟಿಗೆ ಆಟ ಅಲ್ಲ. ಎಷ್ಟು ವಿಚಿತ್ರ ಐತಿ ಅಂತಂತಂದ್ರೆ, ಈ ಎಲ್ಲವನ್ನು ಓದು ಒಂದು ಹಡಗದಾಗಿಡ್ತೀವಿ. ಒಂದು ಹಡಗ ಹಡಗ ಎದ್ರಾಗೈತಿ? ಸಮುದ್ರದಾಗೈತಿ. ಸಮುದ್ರಗಳೆಲ್ಲೈತಿ? ಭೂಮಿ ಮೇಲೆ ಐತಿ. ಭೂಮಿ ಎಲ್ಲೈತಿ? ಗ್ರಹದೊಳ ಅಂತರ್ಗತದೊಳಗೆ ತಿರ್ಗಾಕತ್ತೈತಿ. ಗ್ರಹ ಯಾವ ಮಂಡಲದಾಗೈತಿ? ಸೌರ ಮಂಡಲದಾಗೈತಿ. ಸೂರ್ಯ ಎದ್ರಾಗದಾನ? ಗ್ಯಾಲಕ್ಸಿಗಳ ಒಳಗದಾನ. ಗ್ಯಾಲಕ್ಸಿಯಲ್ಲಿ ನಮ್ಮ ಸೂರ್ಯನನ್ನು ಹೋಲುವಂತ ಎಷ್ಟೋ ಲಕ್ಷ ಲಕ್ಷ ಸೂರ್ಯರದಾರಂತ. ಅದರಾಗ ನೀವೊಂದು ಗಿಡದ ತಪ್ಪಲ. ಈ ಭೂಮಿ ಅಂದ್ರೆ ಒಂದು ಇಟ್ಟೈತಿ ನೋಡಿ. ಯಾರ ಖಗೋಳಶಾಸ್ತ್ರ ಓದ್ರಿ ನೀವು, ಪ್ಲೋಟೋ ಗ್ರಹದಾಗ ನಿಂತು ಭೂಮಿ ನೋಡಿದ್ರೆ ಏಟು ಕಾಣ್ತತಿ ಗೊತ್ತೇನು? ನಮ್ಮ ತಾಯಿಗಳು ಹಸುಗಳು ಟಿಕಳಿ ಏಟು ಕಾಣ್ತತಿ ಭೂಮಿ, ಈಟ ಕಾಣ್ತದೆ. ಬೇಕಾದ್ರೆ ನೋಡ್ರಿ ವಿಜ್ಞಾನ. ಪ್ಲೋಟೋ ನೆಪ್ಚೂನ್ ಗ್ರಹದಾಗ ನಿಂತು ಭೂಮಿ ನೋಡ್ರಿ ನೀವು, ಏಟು ಕಾಣ್ತತಿ ಭೂಮಿ ಅಂತಂದ್ರೆ ಒಂದು ಒಂದು ಇಟ್ಟು ಕಾಣ್ತತಿ. ಇಟ್ಟು ಭೂಮಿ ಒಳಗೆ ಇಟ್ಟು ದೇಶದಾವ್, ಇಟ್ಟು ಸಮುದ್ರಗಳದಾವ್, ಇಟ್ಟು ನಾ ಇಟ್ಟು ನಗರಗಳದಾವ್, ಇಟ್ಟು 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 ವ್ಯವಸ್ಥೆ ಐತಿ. ಎಲ್ಲ ತೊಗೊಂಡು ಹೋಗಿ ಒಗದು ಬಿಟ್ರೆ ಹುಡುಗರು ಚೆಂಡಾಡಿದಂಗೆ ಐತಿ ಅಂತ ಇಟ್ಟೈತಿ ಇಟ್ಟರೊಳಗೆ ನೋಡಿ.
ನೋಡ್ತೀವಿ ಇಷ್ಟು ದೊಡ್ಡದೈತಿ, ಅದೇ ಹೆಂಗೈತ್ರಿ ಅಂದ್ರೆ ನಿಮ್ಮ ಮನಿ ಟಿವಿ ಇಟ್ಟಿರ್ತಾವ, ಸಮುದ್ರ ಬೋರ್ಗರಿದು ತೋರಿಸ್ತಾರಲ್ಲ ಅದ್ರಾಗ, ಹಂಗೇನಾರ ಕರೆ ಅಂದ್ರೆ ಸಮುದ್ರ ಉಕ್ಕಿ ಬಂದ್ರೆ ಉಳ್ದಿತ್ತನ ಬಿಜಾಪುರ? ಇಲ್ಲ. ಸಮುದ್ರ ಬಂದು ಹೊಡಿದು ತೋರಿಸ್ತಿರ್ತಾರಲ್ಲ ಅದ್ರಾಗ, ಹೆಂಗೆ ಬರ್ತೈತಿ ಇದು ಅಂದ್ರೆ ಅದೇ ಇದು ಇಟ್ಟು ಕಾಣ್ತೈತಿ, ಇದು ಭಾಳ ದೊಡ್ಡದಂತ ನಾವು ತಿಳ್ಕೊಂಡಿವಿ ಭೂಮಿ. ಏನೂ ಅಲ್ಲ, ಭೂಮಿಯ ಸಾವಿರ ಪಟ್ಟು ಗುರುಗ್ರಹ ದೊಡ್ಡದೈತಂತ. ಈ ಭೂಮಿ ಓದು ಗುರುಗ್ರಹದಾಗಿಟ್ರೆ ಇನ್ನೂ ಇಂಥ ಸಾವಿರ ಭೂಮಿಗಳು ಗುರುಗ್ರಹ ಹಿಡಿಸ್ತೈತೆ ಅಂತ. ಆ ಗುರುಗ್ರಹ ಶುಕ್ರಗ್ರಹಗಳಷ್ಟು ದೊಡ್ಡವದಾವಂತ. ಇವನ್ನೆಲ್ಲ ತೊಗೊಂಡೋಗಿ ಸೂರ್ಯನ ಹಂತ್ಯಕ್ಕಿಟ್ರ ಒಂದು ದೊಡ್ಡ ಪರಾತಿನ್ಯಾಗ ಒಂದು ಹತ್ತು ಅಡಿಕೆ ಬೆಟ್ಟ ಇಟ್ಟಂಗೆ ಆಕೈತಂತ. ದೊಡ್ಡ ಪರಾತಿನ್ಯಾಗ ಹತ್ತು ಅಡಿಕೆ ಬೆಟ್ಟ ಇಟ್ರೆ ಇನ್ನೂ ಜಾಗ ಖಾಲಿ ಉಳಿತೈತಿ. ಅಷ್ಟು ಸೂರ್ಯ ದೊಡ್ಡವ. ಆ ಸೂರ್ಯನನ್ನು ತೊಗೊಂಡು ಹೋಗಿ ಗ್ಯಾಲಕ್ಸಿಗಳಾಗಿಟ್ರೆ ಸೂರ್ಯ ಏಟು ಕಾಣ್ತಾನಂದ್ರೆ ಒಂದು ಉಸುಗಿನ ಕಣದಾಟ ಕಾಣ್ತಾನಂತ ನೋಡಿ. ಇಷ್ಟು ಇಷ್ಟು ಸಣ್ಣದೈತಿದು ನಮ್ಮ ಭೂಮಿ, ನಮ್ಮ ಬ್ರಹ್ಮಾಂಡ. ಆ ಗ್ಯಾಲಕ್ಸಿ ಎಷ್ಟು ದೊಡ್ಡದೈತೆ ಅಂದ್ರೆ ಅದಕ್ಕಿಂತ ಇನ್ನೂ ಕೋಟಿ ಕೋಟಿ ಗ್ಯಾಲಕ್ಸಿಗಳದಾವಂತ. ಇದ್ರಾಗ ನಾವೊಂದಿಷ್ಟು ಮನಿ ಮಾಡ್ಕೊಂಡಿವಿ, ಇದ್ರಾಗ ಒಂದಿಟ್ಟು ಕಟ್ಕೊಂಡು ಇಷ್ಟು ಮನಿ ಇಷ್ಟು ಗೇಣಂತ ಬಡದಾಡ್ತೀವಿ. ಬಹುಶಃ ವಿಚಾರ ಮಾಡಕತ್ರ ಏನು ಇಲ್ಲ ಅನಿಸ್ತತಿ. ಅದಕ್ಕೆ ಕುವೆಂಪು ಹೇಳಿದ, ಓ ನನ್ನ ಚೇತನ ಆಗುನಿ ಅನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವ ದೀಟಿ, ಓ ನನ್ನ ಚೇತನ ಆಗುನಿ ಅನಿಕೇತನ, ಆಗುನಿ ಅನಿಕೇತನ. ಇರುದ ಬಯಲಾಗೈತೋ ಭೂಮಿ ಅಂತ ಭೂಮಿಯಾಗ ಮನಿ ಕಟ್ಟಿರಿ, ಹೊರಗ ಅಂತ್ಯಜರ ಓಣಿನೂ ಭೂಮಿ ಮ್ಯಾಗ ಐತಿ. ಭೂಮಿ ದಾಟಿ ಮ್ಯಾಗ ಹೋಗಿ ನೋಡ್ರಿ ನೀವು, ಬಯಲು ಕಾಣ್ತೈತಿ. ಬಯಲು ಬಟಾ ಬಯಲು, ಪೆಂಡಲ್ ಹೊಡೆದಾರ, ಕಂಪೌಂಡ್ ಹಾಕ್ಯಾರ, ಮಠ ಕಟ್ಟ್ಯಾರ. ಮಠ ಕಟ್ಟೋಕ್ಕಿಂತ ಮೊದಲ, ಕಲ್ಯಾಣ ಮಂಟಪ ಕಟ್ಟೋಕ್ಕಿಂತ ಮೊದಲ, ಈ ಪೆಂಡಲ್ ಹೊಡಿಕ್ಕಿಂತ ಮೊದಲ ಇಲ್ಲಿ ಏನಿತ್ತು? ಬಯಲು. ಇದನ್ನು ತೆಗೆದ ಮೇಲೆ ಇಲ್ಲಿ ಏನಿರ್ತೈತಿ? ಬಯಲ ಇರ್ತೈತಿ. ಅದಕ್ಕೆ ಪ್ರಭು ಹೇಳ್ಯಾನ, ಬಯಲೂ ಬಯಲನೆ ಬಿತ್ತಿ ಬಯಲೂ ಬಯಲನೆ ಬೆಳೆದು ಬಯಲು ಬಯಲಾಯಿತ್ತಯ್ಯ, ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾಯಿತ್ತಯ್ಯ, ನಿಮ್ಮ ಪೂಜಿಸಿದವರು ಮುನ್ನಮೇ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದೆ ಗುಹೇಶ್ವರ ಅಂದವ ನೋಡು. ಬಯಲಿದು ಬಯಲಿಂಗೆ ಬಂಜಿಯಾಗಿ ಕೆಡಬೇಡ ಮನವೇ. ಇದು ಬಯಲು ಒಂದು ಕ್ಷಣದ ಜೀವನ. ಇದು ಒಂದು ಕ್ಷಣದ ಜೀವನದಾಗ ಇಟ್ಟು ಬಯಲೊಳಗ ಇಟ್ಟು ನನ್ನ ಮನಿ ಇಟ್ಟು ನನ್ನ ಹೊಲ ಅಂತ ಕುಂತೀವಿ, ತಗೊಂಡೇನು ಮಾಡೋದು? ಒಂದು ದಿನ ಹೊಡೆದು ಹೋತಂದ್ರೆ ಏನು ಇಲ್ಲ ಇಲ್ಲ ನೋಡಿ. ಆಕಾಶದಾಗ ಹೋಗಿ ಮುಗಿಲಿ ನೋಡಿದ್ರೆ ಇಟ್ಟು ಕಾಣ್ತತಿ ಇದು ಭೂಮಿ, ಒಂದು ಟಿಗಳೆ ಆಟ ಕಾಣ್ತತಿ. ಅದಕ್ಕೆ ಹೇಳ್ತಾರ, ಬ್ರಹ್ಮಾಂಡದೊಳಗ ಸಣ್ಣದೊಂದು ಮನೆಯ ಮಾಡಿ, ಚನ್ನಬಸವಣ್ಣವ್ರು ಹೇಳ್ತಾರಲ್ಲ, ಗುಬ್ಬಿ ಹೆರರ ಮನೆ ತನ್ನ ಮನೆ ಎಂದು ಭಾವಿಸುವಂತೆ ದರೆ ವನಿತೆ ಪುತ್ರ ಮಿತ್ರ ನನ್ನವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ಗುಬ್ಬಿ ಬ್ಯಾರೆದರ ಮನ್ಯಾಗ ಮನಿ ಕಟ್ಟಿ ನೊಂದ ಮನೆ ಅಂತಿತ್ತಂತ. ಬ್ಯಾರೆದರ ಮನ್ಯಾಗ ಮನಿ ಕಟ್ಟೈತಿ ಅಂತ ಒಂದು ಗೂಡು ಕಟ್ಟಿತ್ತಂತ. ಕಟ್ಕೊಂಡು ಸುಮ್ಮನೆ ಇರಬೇಕಿಲ್ಲ, ತಾಣಗಿರಬೇಕಿಲ್ಲ, ಒಳೆ ಒಳೆ ಜಿಗದಾಡಕತ್ತಂತ, ಚಿವು ಚಿವು ಚಿಲಿಬಿಲಿ ಚಿಲಿಬಿಲಿ. ಕೇಳ್ಯಾಳನಾಕಿ ಮನಿ ಗೌಡಶಾನಿ, ಸಣ್ಣದೇನ ಇರ್ತೈತೆ ಬಿಡು ಅಂತ ತಿಳ್ಕೊಂಡ ಅಂದ್ರ ಪಂಚಮಿ ಬಂತಂತ ಕಸಬರಿಗೆ ಹಿಡಿತ್ಕೊಂಡು ಜಾಡಿಸಿ ಹೋಗಲ್ಲಂತ ಹೊರಗಂತ. ಅವಾಗ ಅದಕ್ಕೆ ಗೊತ್ತಾತಂತ, ಅಯ್ಯ ಇದು ನಾಂದ ಅಂತ ತಿಳ್ಕೊಂಡಿದ್ದು ಮನಿ, ಇದ್ರ ಮಾಲಾಕಿ ಮಾಲಾಕಿ ಬೇರೆ ಕೆದಾಳ ಅಂತೇಳಿ. ಹಂಗಿದ್ರು ನಮ್ಮದಂತ ತಿಳ್ಕೊಂಡಿವಿ ಸತ್ಯ. ಸಮುದ್ರ ಉಕ್ಕೇರಿ ಬಂದು ಹೊಡಿಬಾರ್ದ ಹೊಡೆದ್ರೆ ಎಲ್ಲಿ ಏರೈತೆ ಅಲ್ಲಿ ಹೋರಿಪ್ಪ, ಎಲ್ಲಿ ಏರೈತೆ ಅಲ್ಲಿ ಹೋರಿ. ಏರಿದ್ದ ಜಾಗದಾಗ ಬಂದ್ರೆ ಎಲ್ಲಿ ಹೋಗೋರು ನೀವು? ಏರಿ ನೀರೊಂಬೊಡೆ.
ಎಲ್ಲಿ ಹೋಗೋರು ನೀವು? ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಬೇಲಿ ಹೊಲದಾಗಿನ ಪೀಕ್ ಕಾಯಿಲೆ ಅಂತ ಬೇಲಿ ಹಚ್ಚಿದ್ರ ಯಾರು ಇಲ್ಲದಾಗ ಬೇಲಿನ ಎದ್ದು ಹೊಲ ಹೊಲ ಮೇಯ್ತೆ ಅಂತ ಯಾವ ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಕೊಡೋರು ನೀವು? ಬೇಲಿ ಎದ್ದು ಹೊಲ ಮೇದತ್ರಿ ಅಂದ್ರೆ ತೊಗೊಂಡೋಗಿ ಬೇಲಿ ಜೈಲ್ನಾಗ ಹಾಕ್ತಾರ ನಾವು, ಮೇದ್ರ ಮೈ ಹೊಲ್ದಕ್ಕೆ ಹೋಗಪ್ಪ ಅಂತಾರ. ತಾಯಿಯ ಮೊಲೆ ಹಾಲು ಮಕ್ಕಳ ಮಕ್ಕಳ ಜೀವಕ್ಕೆ ಅಮೃತಪಾನವಾದ ತಾಯಿ ಮೊಲೆ ಹಾಲ ವಿಷ ಆಗಿ ಶಿಶುವನ್ನು ಸಾಯಿ ಹೊಡಿತೈತಿ ಅಂದ್ರೆ ಯಾರ ಮೇಲೆ ಕೇಸ್ ಮಾಡೋರು ನೀವು? ಕೆರಿ ಹಾಕಿರ್ತಕ್ಕಂಥ ಏರಿ ನೀರು ತರ್ಬಕ್ ಹಾಕಿದ ಕೆರಿ ಏರಿ ಒಡ್ಡ ಒಡೆದು ಹೋಗತ್ತೆ ಅಂದ್ರೆ ಏರಿ ನೀರುಂಬ ತಾನ ಘಟ ಘಟ ಕುಡಿದು ಬಿಡ್ತೈತೆ ಅಂದ್ರೆ ನೋಡ್ರಿ, ನಮ್ಮ ಊರು ಕೆರಿ ಕಟ್ಟಿದ್ದೆವು, ಆ ಕೆರಿ ಒಡ್ಡ ಎಷ್ಟು ಬೆರಿಕೆ ಐತೆ ಅಂದ್ರೆ ತಾನ ಊಟ ನೀರು ಕುಡಿದು ಬಿಟ್ಟತೆ ಅಂತೇಳಿ ಯಾರಿಗೆ ಹೋಗಿ ಕಂಪ್ಲೇಂಟ್ ಕೊಡೋರು ನೀವು? ಕೆರಿ ಏರಿ ನೀರುಂಬ ಒಡೆ, ಬೇಲಿ ಕೆ ಎಮ್ ಎ ಒಡೆ, ನಾರಿ ತನ್ನ ಮನೆಯಲ್ಲಿ ಕಳು ಒಡೆ. ನೋಡಿ ಅಂತ ಅದ್ಭುತ ಮಾತು. ಅಂದ್ರೆ ಹೆಣ್ಮಕ್ಳು ತಮ್ಮ ತಮ್ಮ ಮನ್ಯಾಗ ತಾವಿಲ್ಲದ ಕಳು ಮಾಡ್ತಾರಂತ ಗೊತ್ತಿತ್ತು ಅವ್ರಿಗೆ ಬಸವಣ್ಣವ್ರು. ಹೆಂಗ ಅಂತಂದ್ರೆ ಗಂಡುಗಳು ಇಲ್ಲದ ಕಳು ಮಾಡ್ತಾರಂತವ್ರು, ನಿಮ್ಮ ಸುದ್ದಿ ಅಲ್ಲ. ಮತ್ತು ಅವ್ರು ಮಾಡ್ತಾರಂದ್ರು ಕೆಟ್ಟದಕ್ಕಲ್ಲ, ಬಹುಶಃ ಅವ್ರಷ್ಟು ಚಲೋ ಜೀವನ ಮಾಡ್ಯಾರ ಅಂತೇಳಿ.